ಸ್ಟೇ ಆರ್ಡ್ರ್ ಕೊಟ್ಟಾರ ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಗರಸಭೆ ಆಯುಕ್ತರು ಪುರಸಭೆ ಕಮಿಷ್ ಚೀಫ್ ಆಫೀಸರು ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರಿ ಈ ಏನು ಸ ಸದಸ್ಯರು ಏನು ಎರಡು ಸಾವಿರದ ಇಪ್ಪತ್ತು ನವಂಬರ್ ನಾಲ್ಕಲಿದ್ದ ಅಧ್ಯಕ್ಷತೆ ಚ ಸ್ಥಾನಕ್ಕೆ ಕುಂತಾರ ಅಲ್ಲಿಂದ ಸೆಪ್ಟೆಂಬರ್ ಇಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ತೈದುವರೆಗೂ ವರೆಗೂ ಗೌರವದನ್ನು ಹಲವು ಮೀಟಿಂಗ್ಗಳನ್ನು ಪುರಸಭೆ ಒಳಗೆ ಮಾಡ್ಯಾರ ಅದ್ರಾಗೂ ಭಾಗವಹಿಸ್ಯಾರ ಹಾಗೂ ಇನ್ನಿತರೆ ಕಾರ್ಯಕ್ರಮದಾಗ ಪುರಸಭೆ ಸದಸ್ಯರು ಅಂತಂದು ಭಾಗವಹಿಸ್ಯಾರ ಅಧ್ಯಕ್ಷರು ಅಂತನೇ ಭಾಗವಹಿಸ್ಯಾರ ಯಾವತ್ತೂ ಕೂಡ ಇವರು ಸದಸ್ಯರು ಅಲ್ಲ ಅಂತ ಎಲ್ಲಿ ಹೇಳಿಲ್ಲ ಇಷ್ಟೆಲ್ಲ ಅನುಕೂಲ ಮಾಡ್ಕೊಂಡ್ರೆ ಇನ್ನೂ ಕೆಲವೊಂದಿಷ್ಟು ಮಾಹಿತಿ ಅಧಿಕಾರಿಗಳ ಕಡೆ ಇರ್ತೈತಿ ಈ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಸಲ್ಲಿಸ್ಬೇಕು ಯಾವ ರೀತಿ ಇವರು ಅವ್ರ ಸದಸ್ಯರು ಉಪಯೋಗ ಮಾಡ್ಕೊಂಡಾರ ಈ ಒಂದು ಐದು ವರ್ಷ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದುವರೆಗೆ ಏನು ಅವ್ರ ಅಧಿಕಾರ ಉಪಯೋಗ ಮಾಡ್ಕೊಂಡಾರ ಅನ್ನತಕ್ಕಂಥ ಮಾಹಿತಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವ್ರು ಸಲ್ಲಿಸ್ಬೇಕು ಇವ್ರು ಸಲ್ಲಿಸಿದ ಮೇಲೆ ಜಿಲ್ಲಾಧಿಕಾರಿ ಹೈಕೋರ್ಟ್ನಾಗ ರೀಟ್ ಅದರಲ್ಲಿ ಎಂಕ್ವೈರಿ ನಡೀತಿರ್ತಾರಲ್ಲ ಅವಾಗ ಅವ್ರು ಸಲ್ಲಿಸ್ಬೇಕು ಯಾಕೆ ಇವ್ರ ಸದಸ್ಯತ್ವ ನವೆಂಬರ್ ನಾಲ್ಕಕ್ಕೆ ಮುಗಿತೈತಿಪ್ಪ ಅನ್ನೋ ಕಾರಣಕ್ಕೆ ಅವ್ರು ಸಲ್ಲಿಸ್ಬೇಕು ಅಂದಾಗ ಮಾತ್ರ ಇದು ಎರಡು ಸಾವಿರದ ನಾಲ್ಕು ನವಂಬರ್ ಎರಡು ಸಾವಿರದ ಇಪ್ಪತ್ತೈದು ಆವಾಗ ಅವ್ರ ಸದಸ್ಯರ ಅವಧಿ ಮುಕ್ತಾಯಗೊಳ್ತೈತಿ ಇದನ್ನು ಕೆಲವೊಂದಿಷ್ಟು ಸ ಸದ ಜಿಲ್ಲಾಧಿಕಾರಿಗಳು ಸರಿಯಾದ ಮಾಹಿತಿ ಹೈಕೋರ್ಟಿಗೆ ಸಲ್ಲಿಸಿಲ್ಲ ನಾವು ಕೂಡ ಪತ್ರಿಕೆ ಮಾಧ್ಯಮ ಮೂಲಕ ನೋಡಿದ್ವಿ ಅದಕ್ಕೆ ನಾವು ಸಂಘಟನೆದವರು ಎಲ್ಲರೂ ಕೂಡಿ ಇಂಥ ಮಾಹಿತಿ ನಿಮ್ಮ ಕಡೆ ಇರ್ತೈತಿ ಅದನ್ನು ನೀವು ಸಲ್ಲಿಸ್ರಿ ಅದನ್ನು ನೀವು ಹೈಕೋರ್ಟಿಗೆ ಸಲ್ಲಿಸ್ರಿ ಅಂದ್ರೆ ಅವರು ಚುನಾವಣೆ ಮಾಡಲು ಚುನಾವಣೆ ಆಯೋಗದ ರೆಡಿ ಹಾಕ್ತಾರೆ ಅದನ್ನು ಬಿಟ್ಬಿಟ್ಟು ಇದು ಅಧಿಕಾರ್ದು ಅವ್ರು ಸ್ಟೇ ಹೋದ್ರೆ ಇವ್ರು ಸ್ಟೇ ಹೋದ್ರೆ ಏನು ಹಾಕೈತಿ ನೋಡ್ಕೊಂಡು ಕುಂದ್ರೋದಂತ ಅಲ್ಲಲ್ಲ ಅವ್ರ ಸದಸ್ಯರು ಯಾವ ರೀತಿ ತಮ್ಮ ಅಧಿಕಾರ ಉಪಯೋಗ ಮಾಡ್ರ ಅದನ್ನು ಈ ಕೋರ್ಟಿಗೆ ಮನವರಿಕೆ ಮಾಡಿಕೊಟ್ಟು ಮುಂದೆ ಈಗ ಎರಡು ಸಾವಿರದ ಆಗಿದ್ದು ಇಲೆಕ್ಷನ್ ಅದು ಈಗ ಈ ಮುಂದುವರೆದ್ರ ಎಂಟನೇ ವರ್ಷ ಚಲ್ತಿ ಆಕೈತಿ ಇವು ಹೆಂಗೆ ಜನಪ್ರತಿನಿಧಿ ಹೆಂಗೆ ಇವ ಇಲೆಕ್ಷನ್ನು ಒಬ್ಬೊಬ್ಬರಿಗೆ ಎಂಟೆಂಟು ವರ್ಷ ಹಿಂಗೆ ಅವಕಾಶ ಮಾಡಿಕೊಟ್ರೆ ಎಲ್ಲಿ ವ್ಯಾಲ್ಯೂ ಉಳಿತೈತಿ ಈ ಚುನಾವಣೆಗೆ ಮುಂದೆ ಇನ್ನೂ ಹಲವಾರು ಕೌನ್ಸಿಲರ್ ಆಕಾಂಕ್ಷಿಗಳು ನಿಲ್ಬೇಕನ್ನೋರು ಅದಾರ ಇಲೆಕ್ಷನ್ ಮತ್ತು ಅವ್ರಿಗೆ ದಾರಿ ಮಾಡಿಕೊಡ್ಬೇಕಲ್ಲ ಈಗಿನ ಸದಸ್ಯರು ಅಭಿವೃದ್ಧಿ ಎಲ್ಲ ಮಾಡ್ಯಾರ ಲಕ್ಷ್ಮೇಶ್ವರ ತುಂಬ ಅಭಿವೃದ್ಧಿ ಮಾಡ್ಯಾರ ಸಾಕಷ್ಟು ಜನರು ನೋಡಿ ನಾವು ನೋಡ್ತೀವಿ ದಿನ ಸಾಕು ಇನ್ನಾದರೂ ಎಂಟನೇ ವರ್ಷ ಇನ್ನಾದರೂ ಸಾಕು ಪ ಬೇರೆದ್ರಿಗೆ ಅವಕಾಶ ಮಾಡಿಕೊಡ್ರಿ ಆ ನಂತರ ಚುನಾವಣಾ ಆಯೋಗದವರು ಇವರು ಮಾತು ಕೇಳ್ದ ಕೇಳಾರ್ದ ಅವರು ಏನು ಕರ್ತವ್ಯ ಐತಿ ಅದನ್ನು ನಿರ್ವಹಿಸ್ಲಿ ಅಂತ ಈ ಪತ್ರಿಕಾ ಮಾಧ್ಯಮ ಮೂಲಕ ನಾವು ವಿನಂತಿಸಿಕೊಳ್ತೇವೆ